ಪಾಕ್ ವಿರುದ್ಧ ಭಾರತದ ಆಪರೇಷನ್ ಸಿಂಧೂರ ದಾಳಿ, ಭಗತ್ ಯುವಸೇನೆ ಸಂಭ್ರಮ. ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿ ಮಾಡಿ ಉಗ್ರರ ಮಾರಣ ಹೋಮ ಮಾಡಿರುವ ಹಿನ್ನೆಲೆಯಲ್ಲಿ ನಗರದಲ್ಲಿ ಭಗತ್ ಯುವ ಸೇನೆ ವತಿಯಿಂದ ವಿಜಯೋತ್ಸವ ಆಚರಿಸಲಾಯಿತು. ನಗರದ ಚಾಮರಾಜೇಶ್ವರಿ ಉದ್ಯಾನವನ ಮುಂಭಾಗದಲ್ಲಿ ಭಗತ್ ಯುವ ಸೇನೆ ಅಧ್ಯಕ್ಷ ಶಿವವಿರಾಟ್ ಅವರ ನೇತೃತ್ವದಲ್ಲಿ ಭಾರತದ ಬಾವುಟ ಹಿಡಿದು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತದಲ್ಲಿ ಪದಾಧಿಕಾರಿಗಳು ಪಟಾಕಿ ಸಿಡಿಸಿ ಸಾರ್ವಜನಿಕರಿಗೆ ಸಿಹಿ ವಿತರಿಸಿದರು. ಭಾರತಾಂಬೆ, ಭಾರತೀಯ ಸೈನಿಕರಿಗೆ ಜೈಕಾರ ಕೂಗಿ ಅಭಿಮಾನ ಪ್ರದರ್ಶಿಸಿದರು. ನೇತೃತ್ವ ವಹಿಸಿದ್ದ ಭಗತ್ ಯುವಸೇನೆ ಅಧ್ಯಕ್ಷ ಶಿವು ವಿರಾಟ ಮಾತನಾಡಿ, ಪಾಕಿಸ್ತಾನಿ ಉಗ್ರರು ಪಹಲ್ಗಾಮ್ನಲ್ಲಿ 26 ಮಂದಿಯನ್ನು ಹತ್ಯೆ ಮಾಡಿದ್ದಕ್ಕೆ ಇಂದು ಪ್ರತೀಕಾರ ತೀರಿಸಲಾಗಿದೆ. ಉಗ್ರರ ದಾಳಿ ಪದೇ ಪದೇ ಆಗುತ್ತಿದೆ. ಇದಕ್ಕೆ ಶಾಶ್ವತವಾಗಿ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಒಂದೇ ಬಾರಿ ಎಲ್ಲ ಉಗ್ರರನ್ನು ನಿರ್ನಾಮ ಮಾಡಬೇಕು ಎಂದು ಆಗ್ರಹಿಸಿದರು. ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸುತ್ತೇವೆ. ಪ್ರತಿ ಬಾರಿ ಉಗ್ರರ ದಾಳಿಯಾದಾಗಲೂ ನಮ್ಮ ಭಾರತೀಯ ಸೇನೆ ಅವರಿಗೆ ತಕ್ಕ ಉತ್ತರ ಕೊಟ್ಟಿದೆ. ಇನ್ಮುಂದೆ ಭಾರತದ ಮೇಲೆ ದಾಳಿ ಮಾಡಲು ಪಾಕಿಸ್ತಾನ 100 ಸಲ ವಿಚಾರ ಮಾಡುವಂತೆ ಪಾಠ ಕಲಿಸಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಇಂದು ದೇಶಾದ್ಯಂತ ಮಾಕ್ ಡ್ರಿಲ್ ಮಾಡುತ್ತಾರೆ ಎಂದು ಹೇಳಲಾಗಿತ್ತು. ಆದರೆ ಇಂದು ನಮ್ಮ ಭಾರತೀಯ ಸೇನೆ ಪಾಕ್ ಡ್ರಿಲ್ ಮಾಡಿದೆ. ನೂರಾರು ಉಗ್ರರನ್ನು ಸಂಹಾರ ಮಾಡಲಾಗಿದೆ. ಹಾಗಾಗಿ ನಮ್ಮ ಸೈನಿಕರಿಗೆ ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು. ನಗರಸಭಾ ಮಾಜಿ ಸದಸ್ಯ ಶಿವಣ್ಣ, ರಾಜು ಭಕ್ತಿ, ಸತೀಶ್ ಬಂಗರನಾಯಕ, ಕೃಷ್ಣ ಪಾಪು, ಪ್ರದೀಪ್ ಕುಮಾರ್, ಕಿರಣ್, ಬುಲೆಟ್ ಚಂದ್ರು, ಮಣಿ, ರಾಹುಲ್, ನಿಖಿಲ್, ಪ್ರವೀಣ್, ಪೃಥ್ವಿ, ಚೇತನ್ ನಾಯಕ, ಮಹೇಶ್, ಪುನೀತ್, ರಾಜೇಂದ್ರ, ಹರೀಶ್, ಮಂಜು, ಪ್ರಸನ್ನ ಭಗತ್, ಲೋಹಿತ್, ಪುನೀತ್, ಭಾನುಪ್ರಕಾಶ್ ಇತರರು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡನಾಯಕ, ಚಾಮರಾಜನಗರ.
ನಮ್ಮ ಭಾರತೀಯರು ಏನು ಪಹಲ್ಗಾಮ್ ಹೋಗಿದಂತ ಸಂದರ್ಭದಲ್ಲಿ ಅಲ್ಲಿನ ಪಾಕಿಸ್ತಾನದ ಭಯೋತ್ಪಾದಕ ಉಗ್ರವಾದಿಗಳು ನಮ್ಮ ಅಮಾಯಕ ಹಿಂದೂಗಳನ್ನ ಗುರಿಯಾಗಿಸ್ಕೊಂಡು ಅಟ್ಯಾಕ್ ಮಾಡಿ ಅವ್ರನ್ನ ಭೀಕರವಾಗಿ ಹತ್ಯೆ ಮಾಡಿರೋದು ತಮ್ಗೆಲ್ಲರಿಗೂ ತಿಳಿದಿರೋಂಥ ವಿಚಾರ. ಹಾಗೇನೆ ಅಲ್ಲಿನ ಏನು ಗಂಡನ ಕಳೆದುಕೊಂಡಂತಹ ಒಬ್ಬ ಮಹಿಳೆ ನಮ್ಮನ್ನು ಸಹ ನೀನು ಸಾಯಿಸಿ ಅಂತ ಹೇಳಿದಾಗ ಅಲ್ಲಿನ ಒಬ್ಬ ಉಗ್ರವಾದಿ ಹೇಳ್ತಾನೆ, ನೀನು ನರೇಂದ್ರ ಮೋದಿ ಅವ್ರಿಗೆ ಹೋಗಿ ಹೇಳು ಅಂತ. ಆದ್ರೆ ಒಂದ್ ಹೇಳಕ್ ಇಚ್ಛಿಸ್ತೇನೆ, ಏನೋ ಉಗ್ರಗಾಮಿ ಹಿಂದೆ ಇದ್ರಲ್ಲ, ಆ ರೀತಿ ಪ್ರಧಾನಮಂತ್ರಿ ಅಂತ ತಿಳ್ಕೊಂಡಿರ್ಬೋದು. ಆದ್ರೆ ಇಲ್ಲಿರೋಂತ ಪ್ರಧಾನಿ, ಗಟ್ಸ ಇರೋಂತ ಒಂದು ಪ್ರಧಾನಿ, 56 ಇಂಚಿನ ಒಬ್ಬ ಪ್ರಧಾನಮಂತ್ರಿ ಅವರು, ಅವ್ರು ಏನ್ ಅನ್ಕೊಂಡಿರ್ಬೋದು, ಇವತ್ತಿನ ದಿನ ಭಾರತವನ್ನ ಸಂಪೂರ್ಣ ಇಸ್ಲಾಮಿಕ್ ರಾಷ್ಟ್ರ ಮಾಡ್ತೀನಿ ಅಂತ ಅವರ ಮನಸ್ಸಲ್ಲಿರ್ಬೋದು. ಅದು ತಪ್ಪು. ನಮಗೆ ನರೇಂದ್ರ ಮೋದಿಜಿ ಅವರು ಯಾಕೆ ಇಷ್ಟು ದಿನ ಅವರು ತಾಳ್ಮೆಯಿಂದ ಸಮಯ ತೆಗೆದುಕೊಂಡು ಅಂತಂದ್ರೆ, ಎಲ್ಲ ವಿಶ್ವದಲ್ಲೂ ಸಹ ವಿಶ್ವಾಸವನ್ನ ಗಳಿಸಿ ತದನಂತರ ಇವರ ಒಂದು ಮುಖವಾಡವನ್ನ ಬೈಗಳಿಬೇಕು ಅನ್ನೋ ಉದ್ದೇಶದಿಂದ ನರೇಂದ್ರ ಮೋದಿಜಿ ಅವರು ವಿಶ್ವಸಂಸ್ಥೆಗೆ ಇವ್ರನ್ನ ಬಂಡವಾಳ ಮಾಡಬೇಕು ಅಂತ ಕಾಯ್ಕೊಂಡಿದ್ರು. ಆದ್ರೆ ಇದೇ ಸರಿಯಾದ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿ ಅವರು ಏನು ಪಾಕಿಸ್ತಾನಕ್ಕೆ ನಿನ್ನೆ ರಾತ್ರಿ ಮಾಕ್ ಡ್ರಿಲ್ ಮಾಡ್ತೀರಿ ಭಾರತ ದೇಶದಲ್ಲಿ ಅಂತ ಹೇಳಿದ್ರು. ಆದ್ರೆ ಮಾಕ್ ಡ್ರಿಲ್ ಮಾಡಲಿಲ್ಲ, ಪಾಕಿಸ್ತಾನದಲ್ಲೇ ಡ್ರಿಲ್ ಮಾಡ್ಬಿಟ್ಟು ಅವರು ನಮ್ಮ ಭಾರತೀಯ ನೌಕಾಪಡೆ ಶಕ್ತಿ ಇರ್ಬೋದು, ವಾಯುಪಡೆ ಶಕ್ತಿ ಇರ್ಬೋದು, ಸಶಸ್ತ್ರ ಪಡೆ ಶಕ್ತಿಗಳನ್ನ ಬಳಸ್ಕೊಂಡು ರಾತ್ರೋರಾತ್ರಿ 1 ಗಂಟೆ 44 ನಿಮಿಷದಲ್ಲಿ ಸತತ 23 ನಿಮಿಷಗಳಲ್ಲಿ ಅವ್ರಿಗೆ ಏನು ಸ್ವರ್ಗಕ್ಕೆ ಕಳಿಸಿರುವಂತದ್ದು ನಿಮ್ಗೆಲ್ಲರಿಗೂ ತಿಳಿದಿರೋಂಥ ವಿಚಾರ. ಇದು ನಮಗೆಲ್ಲರಿಗೂ ಸಹ ಒಂದ್ ರೀತಿ ಖುಷಿಯ ವಿಚಾರ. ಈ ದೇಶದಲ್ಲಿ ಹುಟ್ಟಿದಂತ ಒಳಗಿನ ಭಯೋತ್ಪಾದಕರಿಗೆ ಒಂದು ಎಚ್ಚರಿಕೆ ಕೊಡ್ತೇನೆ. ಈಗ ಆಲ್ರೆಡಿ ನಮ್ಮ ನರೇಂದ್ರ ಮೋದಿಜಿ ಅವರು ಅವ್ರು ಏನು ಕೈಗೊಂಡ ದಿಟ್ಟ ನಿರ್ಧಾರನ ಪೂರೈಸಿದ್ದಾರೆ. ಇನ್ನು ನೀವು ಏನೇ ಇದ್ರು ನಮ್ಮ ಹಿಂದೂಗಳ, ಅಮಾಯಕ ಹಿಂದೂಗಳಿಗೆ ದಾಳಿ ಆದಾಗ ನೀವೆಲ್ಲರೂ ಸಹ ಒಳಗೆ ಸಂಭ್ರಮ ಪಡ್ತಿದ್ರಿ. ಅದನ್ನ ನೀವು ಈ ಕೂಡಲೇ ಖಂಡಿಸ್ಬೇಕು. ಈ ದೇಶದಲ್ಲಿ ಹುಟ್ಟಂತ ನೀವುಗಳು ಈ ದೇಶದ್ರೋಹಿ ಚಟುವಟಿಕೆಗಳನ್ನ ನಿಲ್ಲಿಸ್ಬೇಕು. ಇಲ್ಲವಾದಲ್ಲಿ ನೀವು ನಿಮ್ಮ ದೇಶ ಏನು ಪಾಕಿಸ್ತಾನ ಇದೆ ಅಲ್ಲಿ ನೀವೆಲ್ಲರೂ ಸಹ ಹೋಗ್ಬೇಕು. ಯಾಕಂದ್ರೆ ಈ ದೇಶ ಹಿಂದೂಸ್ತಾನ, ಈ ದೇಶ ಹಿಂದೂಸ್ತಾನಗಳಿಗೆ ಮಾತ್ರ ಸೀಮಿತವಾಗಿದೆ. ಎಲ್ಲರೂ ನಾವು ಕೇಳ್ಪಟ್ಟೆ, ನಿನ್ನೆ ಮಾಡಿದಂತ ಒಂದು ದಾಳಿಯಲ್ಲಿ 80ರಿಂದ 100 ಉಗ್ರವಾದಿಗಳು ಹತ್ಯೆಯಾಗಿರೋದು ನಿಜವಾಗ್ಲೂ ಸಹ ನಮ್ಮೆಲ್ಲರಿಗೂ ಏನು 27-28 ಜನ ನಮ್ಮ ಹಿಂದೂಗಳನ್ನ ಕಳ್ಕೊಂಡು ಅವರ ಕುಟುಂಬಕ್ಕೆ ಅವ್ರಿಗೆ ಒಂದ್ ರೀತಿಯಲ್ಲಿ ಖುಷಿಯ ವಿಚಾರ. ಯಾಕಂದ್ರೆ ಅವ್ರು ನರೇಂದ್ರ ಮೋದಿಜಿ ಅವರು ಒಂದು ಭರವಸೆ ಕೊಟ್ಟಿದ್ರು ನಮ್ಗೆ, ನೀವು ಸ್ವಲ್ಪ ಕಾಯಿರಿ, ನಿಮ್ಗೆ ಏನು ನಿರೀಕ್ಷೆ ಇದೆ ಅದನ್ನ ನಾನು ಸಂಪೂರ್ಣವಾಗಿ ಈಡೇರಿಸ್ತೀನಿ ಅಂತ. ಅದು ನಿಜವಾಗ್ಲೂ ಸಹ ಅವರ ಮಾತಿಗೆ, ಅವರ ಒಂದು ನಂಬಿಕೆಗೆ ನಾವು ಖುಷಿಯಾಗ್ಲಿಲ್ಲ ಅಂತ ಹೇಳಿ ಇವತ್ತು ದಿನ ನಿನ್ನೆ ಆದಂತ ಒಂದು ದಾಳಿಯನ್ನ ಖುಷಿಯ ವಿಚಾರವಾಗಿ ಇವತ್ತೆಲ್ಲ ನಮ್ಮ ರಾಷ್ಟ್ರಭಕ್ತ ಹಿಂದೂ ಬಾಂಧವರು, ನರೇಂದ್ರ ಮೋದಿ ಅಭಿಮಾನಿಗಳು, ರಾಷ್ಟ್ರೀಯವಾದಿಗಳು ಇವತ್ತಿನ ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಪಟಾಕಿ ಹೊಡೆದು ಸ್ವೀಟ್ ಹಂಚಿ ನಾವೆಲ್ಲರೂ ಸೋದ್ಗರವನ್ನ ಮಾಡ್ತಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಕೇಳಿಸ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಸಹ ಬಂದಿದ್ದೀರಾ.